ಮನೆಯಲ್ಲಿ ಹಳೆಯ ಬಟ್ಟೆಗಳನ್ನು ನೆಲ ಒರೆಸಲು ಬಳಸುವುದರಿಂದ ನಕಾರಾತ್ಮಕ ಶಕ್ತಿ ಹೆಚ್ಚುತ್ತದೆ ಎಂದು ವಾಸ್ತುಶಾಸ್ತ್ರ ಹೇಳುತ್ತದೆ. ಅದರಲ್ಲೂ ಮಕ್ಕಳ ಅಥವಾ ಹಿರಿಯರ ಬಟ್ಟೆಗಳಿಂದ ಮನೆ ಒರೆಸುವುದು ಅವರ ಆರೋಗ್ಯ ಮತ್ತು ಮನೆಯ ಆರ್ಥಿಕ ಸ್ಥಿತಿಗೆ ಹಾನಿಕರ. ಇದು ಲಕ್ಷ್ಮೀ ದೇವಿಯ ಕೋಪಕ್ಕೆ ಗುರಿಯಾಗುವಂತೆ ಮಾಡುತ್ತದೆ. ಆದ್ದರಿಂದ ಇಂತಹ ಬಟ್ಟೆಗಳನ್ನು ದಾನ ಮಾಡುವುದು ಸೂಕ್ತ. ಸಾಮಾನ್ಯವಾಗಿ ಸಾಕಷ್ಟು ಮನೆಗಳಲ್ಲಿ ಮನೆ ಒರೆಸಲು ಹಳೆಯ ಬಟ್ಟೆಗಳನ್ನು ಬಳಸುತ್ತಾರೆ. ಆದರೆ ಈ ರೀತಿ ಅಭ್ಯಾಸ ತಪ್ಪು ಎಂದು ವಾಸ್ತು ತಜ್ಞರು ಎಚ್ಚರಿಸುತ್ತಾರೆ. ಮನೆಯ ಸದಸ್ಯರ ಹಳೆಯ ಬಟ್ಟೆಗಳನ್ನು ನೆಲ ಒರೆಸಲು ಬಳಸುವುದು ಅಶುಭದ ಸಂಕೇತವಾಗಿದ್ದು, ಇದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗೆ ಕಾರಣವಾಗುತ್ತದೆ. ಮಕ್ಕಳ ಬಟ್ಟೆಗಳು. ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದರೆ ಅವರ ಬಟ್ಟೆಗಳು ಬೇಗನೆ ಹಳೆಯದಾಗುತ್ತವೆ ಮತ್ತು ಮಕ್ಕಳು ಬೇಗನೆ ಬೆಳೆಯುವುದರಿಂದ ಹೊಸ ಬಟ್ಟೆಗಳನ್ನು ಖರೀದಿಸುವುದು ಅನಿವಾರ್ಯವಾಗಿರುತ್ತದೆ. ಅದರಂತೆಯೇ ಹಳೆಯ ಬಟ್ಟೆಗಳನ್ನು ಅನೇಕ ಮನೆಗಳಲ್ಲಿ ಸ್ವಚ್ಛಗೊಳಿಸಲು ಬಳಸಲಾಗುತ್ತದೆ. ಆದಾಗ್ಯೂ ವಾಸ್ತುಶಾಸ್ತ್ರದಲ್ಲಿ ಇದನ್ನು ಅಶುಭ ಎಂದು ಪರಿಗಣಿಸಲಾಗುತ್ತದೆ. ಇದು ನಿಮ್ಮ ಮಗುವಿನ ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮಗಳನ್ನು ಬೀರಬಹುದು. ವೃದ್ಧರ ಬಟ್ಟೆಗಳು. ಅನೇಕ ಕುಟುಂಬಗಳಲ್ಲಿ ವೃದ್ಧರ ಅಥವಾ ವಯಸ್ಕರ ಹಳೆಯ ಬಟ್ಟೆಗಳನ್ನು ಸ್ವಚ್ಛಗೊಳಿಸಲು ಬಳಸಲಾಗುತ್ತದೆ. ಆದಾಗ್ಯೂ ವಾಸ್ತುಶಾಸ್ತ್ರವು ವೃದ್ಧರ ಅಥವಾ ಸತ್ತ ವ್ಯಕ್ತಿಯ ಬಟ್ಟೆಗಳನ್ನು ನೆಲ ಒರೆಸಲು ಬಳಸುವುದನ್ನು ನಿಷೇಧಿಸಲಾಗುತ್ತದೆ. ಇದು ಸೂಕ್ತವಲ್ಲ. ಮಕ್ಕಳ ಅಥವಾ ಮನೆಯ ಸದಸ್ಯರ ಬಟ್ಟೆಗಳಿಂದ ಮನೆಯ ನೆಲವನ್ನು ಒರೆಸುವುದು ಅಶುಭವೆಂದು ಪರಿಗಣಿಸಲಾಗಿದೆ. ಇದು ಲಕ್ಷ್ಮೀ ದೇವಿಯನ್ನು ಕೋಪಗೊಳಿಸುವುದಲ್ಲದೆ ಬಡತನವನ್ನು ತರುತ್ತದೆ. ನೀವು ಎಷ್ಟೇ ಆಚರಣೆಗಳನ್ನು ಮಾಡಿದರೂ ತೊಂದರೆಗಳು ನಿಮ್ಮನ್ನು ಎಂದಿಗೂ ಬಿಡುವುದಿಲ್ಲ. ಆ ವ್ಯಕ್ತಿಯ ಶಕ್ತಿಯು ಈ ಬಟ್ಟೆಗಳಲ್ಲಿ ಉಳಿಯುವುದರಿಂದ ಅದು ನಕಾರಾತ್ಮಕ ಶಕ್ತಿಯಾಗಿ ಪರಿವರ್ತನೆಗೊಳ್ಳುತ್ತದೆ. ಇದು ವ್ಯಕ್ತಿಗೆ ಹೆಚ್ಚಿನ ಹಾನಿಯನ್ನುಂಟು ಮಾಡುತ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಹಾಗೆ ಮಾಡುವುದರಿಂದ ಮನೆಯಲ್ಲಿ ಅಶಾಂತಿ ಮತ್ತು ಕಲಹ ಉಂಟಾಗುತ್ತದೆ. ಅಂತಹ ಸಂದರ್ಭಗಳಲ್ಲಿ ಹಳೆಯ ಬಟ್ಟೆಯನ್ನು ದಾನ ಮಾಡುವುದು ಒಳ್ಳೆಯದು. ಇದು ಕೇವಲ ವಾಸ್ತುಶಾಸ್ತ್ರವಲ್ಲ, ಇದು ನಮ್ಮ ಮನೆಯಲ್ಲಿ ಶುದ್ಧತೆ, ಶ್ರದ್ಧೆ ಮತ್ತು ಶಕ್ತಿಯ ಸಮತೋಲನವನ್ನು ಕಾಪಾಡುವ ಸಂಸ್ಕೃತಿಯ ಭಾಗವಾಗಿದೆ. ಈಗ ನಾವು ಈ ಕಥೆಯನ್ನು ಇನ್ನಷ್ಟು ವಿಸ್ತರಿಸೋಣ. ಒಂದು ಕುಟುಂಬದ ಜೀವನದಲ್ಲಿ ಈ ನಂಬಿಕೆಯ ಪರಿಣಾಮ ಹೇಗೆ ಬದಲಾಗುತ್ತದೆ ಎಂಬುದನ್ನು ನೋಡಿ. ರಾಮಚಂದ್ರರ ಕುಟುಂಬದ ಅನುಭವ. ರಾಮಚಂದ್ರರು ಬೆಂಗಳೂರಿನಲ್ಲಿ ವಾಸವಾಗಿದ್ದರು. ಅವರ ಕುಟುಂಬದಲ್ಲಿ ಪತ್ನಿ, ಇಬ್ಬರು ಮಕ್ಕಳು ಮತ್ತು ಹಿರಿಯ ತಂದೆ ಇದ್ದರು. ಅವರು ಬಹುಮಾನವಾಗಿ ಶುದ್ಧತೆಯನ್ನು ಪಾಲಿಸುತ್ತಿದ್ದರು. ಆದರೆ ಮನೆಯ ಕೆಲಸಗಳಲ್ಲಿ ಹಳೆಯ ಬಟ್ಟೆಗಳನ್ನು ಬಳಸುವುದು ಸಾಮಾನ್ಯವಾಗಿತ್ತು. ಅವರ ಪತ್ನಿ ಸುಮತಿ, ಮಕ್ಕಳು ಹಳೆಯ ಬಟ್ಟೆಗಳನ್ನು ನೆಲ ಒರೆಸಲು ಬಳಸುತ್ತಿದ್ದರು.
ಇವು ಇನ್ನೇನು ಉಪಯೋಗಕ್ಕೆ ಬಾರದು, ಸ್ವಚ್ಛತೆಗೆ ಬಳಸೋಣ ಎಂಬ ನಿಲುವು ಅವರದ್ದು. ಆದರೆ ಕೆಲವೇ ತಿಂಗಳಲ್ಲಿ ಮಕ್ಕಳಿಗೆ ಪುನಃ ಪುನಃ ಜ್ವರ, ಕೆಮ್ಮು, ತಲೆನೋವುಗಳು ಕಾಣಿಸಿಕೊಳ್ಳತೊಡಗಿದವು. ರಾಮಚಂದ್ರರ ಉದ್ಯೋಗದಲ್ಲಿ ಅಸಮಾಧಾನ, ಪ್ರೋತ್ಸಾಹದ ಕೊರತೆ, ಮನೆಯಲ್ಲಿಯೇ ಅಸಹನೆ, ಕಲಹಗಳು ಹೆಚ್ಚಾಗಿದ್ದವು. ಹಣಕಾಸು ವ್ಯವಹಾರಗಳಲ್ಲಿ ನಷ್ಟ. ಒಂದು ದಿನ ರಾಮಚಂದ್ರರು ತಮ್ಮ ಸ್ನೇಹಿತನ ಸಲಹೆ ಮೇರೆಗೆ ವಾಸ್ತುತಜ್ಞನನ್ನು ಸಂಪರ್ಕಿಸಿದರು. ತಜ್ಞನು ಮನೆ ಪರಿಶೀಲಿಸಿ ಹೇಳಿದರು, ನೀವು ಮಕ್ಕಳ ಮತ್ತು ಹಿರಿಯರ ಬಟ್ಟೆಗಳಿಂದ ನೆಲ ಒರೆಸುತ್ತಿರುವುದು ನಕಾರಾತ್ಮಕ ಶಕ್ತಿಗೆ ದಾರಿ ಮಾಡಿಕೊಡುತ್ತಿದೆ. ಈ ಶಕ್ತಿಗಳು ಮನೆಯ ಶಾಂತಿಗೆ ಧಕ್ಕೆ ಉಂಟು ಮಾಡುತ್ತಿವೆ. ತಜ್ಞ ಸಲಹೆಯಂತೆ ಅವರು ಈ ಕ್ರಮಗಳನ್ನು ಕೈಗೊಂಡರು. ಎಲ್ಲ ಹಳೆಯ ಬಟ್ಟೆಗಳನ್ನು ಬೇರ್ಪಡಿಸಿ ಸ್ವಚ್ಛವಾಗಿ ತೊಳೆಯಿಸಿ ದಾನ ಮಾಡಿದರು. ಮನೆಗೆ ಹೊಸ ಒರೆಸುವ ಬಟ್ಟೆಗಳನ್ನು ಖರೀದಿಸಿದರು. ಮನೆಯ ದ್ವಾರದಲ್ಲಿ ಗಂಧದ ತೈಲದಿಂದ ಶುದ್ಧೀಕರಣ ಮಾಡಿದರು. ಮಕ್ಕಳ ಕೋಣೆಯಲ್ಲಿ ಗಂಧದ ಧೂಪವನ್ನು ಪ್ರತಿದಿನ ಬೆಳಗಿಸಿದರು. ಇದಾದ ನಂತರ ಮಕ್ಕಳ ಆರೋಗ್ಯದಲ್ಲಿ ಸ್ಪಷ್ಟವಾದ ಸುಧಾರಣೆ ಕಂಡುಬಂದಿತು. ರಾಮಚಂದ್ರರಿಗೆ ಹೊಸ ಉದ್ಯೋಗಾವಕಾಶ ದೊರೆಯಿತು. ಮನೆಯಲ್ಲಿನ ವಾತಾವರಣ ಶಾಂತ ಮತ್ತು ಸಂತುಷ್ಟಿಯಿಂದ ತುಂಬಿತು. ಹಣಕಾಸು ಸ್ಥಿತಿಯು ನಿಧಾನವಾಗಿ ಸುಧಾರಿಸಿತು. ನಮ್ಮ ಮನೆ ನಮ್ಮ ದೇವಾಲಯ. ಪ್ರತಿಯೊಂದು ಚಿಕ್ಕ ಚಿಕ್ಕ ಅಭ್ಯಾಸವು ಶಕ್ತಿಯ ಹರಿವಿಗೆ ಕಾರಣವಾಗುತ್ತದೆ. ಹಳೆಯ ಬಟ್ಟೆಗಳನ್ನು ನೆಲ ಒರೆಸಲು ಬಳಸುವ ಅಭ್ಯಾಸವನ್ನು ಬದಲಾಯಿಸಿ, ಅವುಗಳನ್ನು ದಾನ ಮಾಡಿ, ಒಬ್ಬರ ಬದುಕಿಗೆ ಬೆಳಕು ನೀಡಿರಿ ಮತ್ತು ನಿಮ್ಮ ಮನೆಯ ಶಕ್ತಿ ಸಮತೋಲನವನ್ನು ಕಾಪಾಡಿರಿ. ಧನ್ಯವಾದಗಳು.